ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಖಂಡಿತವಾಗ್ಲೂ ಭಾಗ್ಯ ಈ ದಿನದ ಎಪಿಸೋಡ್ ನಿಜವಾಗ್ಲೂ ಕೂಡ ಮನೆ ಮುಟ್ಟತ್ತೆ. ಜೊತೆಗೆ ಸಾಕಷ್ಟು ತಿರುವುಗಳು ಕೂಡ ಇದೆ, ಸಾಕಷ್ಟು ಎಂಟ್ರಿಗಳು ಕೂಡ ಇದೆ, ಮತ್ತೊಂದು ಕತೆಗೆ ಹಾಗೆ ಒಂದು ಲಿಂಕ್ ಕೂಡ ಇದೆ. ಹಾಗಿದ್ರೆ ಯಾವ ರೀತಿ ಇದೆ ಇವತ್ತಿನ ಎಪಿಸೋಡ್? ಖಂಡಿತ ಇಷ್ಟೂ ದಿನಗಳ ಪೂಜಾ ಮದುವೆ ಶುರುವಾದಾಗಿಂದ, ಕೃಷ್ಣನ ಎಂಟ್ರಿ ಆದಾಗಿಂದ ಕೂಡ ಭಾಗ್ಯ ಒಂದು ರೀತಿಯಲ್ಲಿ ಕಳೆಗುಂದಿತ್ತು. ಆದರೆ ನಿಜವಾಗ್ಲೂ ಇವತ್ತು ಎಲ್ಲ ಕಳೆ ಕೂಡ ವಾಪಸ್ ಬಂದಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಇವತ್ತಿನ ಸಂಚಿಕೆ ಜಬರ್ದಸ್ತಾಗಿ ಇದೆ ಕಣ್ರಿ. ಖಂಡಿತವಾಗ್ಲೂ ಟಿವಿಲೂ ಕೂಡ ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಹಾಗಾದರೆ ಏನಪ್ಪ ಆಯಿತು ಅಂತದ್ದು ಈ ಒಂದು ಸಂಚಿಕೆಯಲ್ಲಿ ಅನ್ನೋದನ್ನು ತಿಳ್ಕೊಬೇಕಾ? ಹಾಗಾದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ವಿರುದ್ಧವಾಗಿ ಆದೀಶ್ವರ್ ಕೆಂಡ ಕಾರ್ತಿದ್ದಾರೆ. ಈಗಲೂ ಕೂಡ ಕನ್ಫ್ಯೂಷನಲ್ಲಿರೋ ಆದಿ ಈಗಲೂ ಮದುವೆ ನಿಲ್ಲಿಸೋ ಪ್ರಯತ್ನದಲ್ಲೇ ಇದ್ದಾರೆ. ಅದೇ ಕಾರಣಕ್ಕೆ ಆದಿ ಕಾಮತ್ ಅವರು ಅವರ ತಂದೆ ಕಾಮತ್ ಅವ್ರ ಹತ್ರ ಮಾತನಾಡ್ತಾರೆ. ಆದರೆ ಕಾಮತ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ಎಂಥವ್ರು ಅಂತ. ಅದೇ ಕಾರಣಕ್ಕೋಸ್ಕರ ನಾಳೆ ತನಕ ಟೈಮ್ ಇದೆ, ನೀನು ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡು, ಅದರ ಅರ್ಥ ಸಾಕ್ಷಿನ ತಂದು ತೋರಿಸು ಅಂತ. ಕಾಮತ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ವಿರುದ್ಧವಾಗಿ ಯಾವುದೇ ರೀತಿ ಸಾಕ್ಷಿ ತರೋಕ್ಕಾಗೋದಿಲ್ಲ ಅಂತ. ಅಷ್ಟು 100% ಆಕೆಯ ಮೇಲೆ ತುಂಬಾ ನಂಬಿಕೆ ಇದೆ ಕಾಮತ್ ಅವ್ರಿಗೆ. ಅದೇ ವಿಶ್ವಾಸದಲ್ಲಿ ಮಗನಿಗೆ ಆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಆದಿ ಕಾಮತ್ ಖಂಡಿತವಾಗ್ಲೂ ಭಾಗ್ಯ ನಿಜವಾಗ್ಲೂ ಸ್ವಾಭಿಮಾನಿ ಅಲ್ಲ, ಅದೇ ರೀತಿ ಸ್ವಾರ್ಥಿ ಅನ್ನೋದನ್ನು ಪ್ರೂವ್ ಮಾಡ್ಲಿಕ್ಕಾಗತ್ತಾ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಭಾಗ್ಯನ ಸ್ವಾರ್ಥಿ ಅಂತ ಪ್ರೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಸ್ವಾರ್ಥ ಜೀವ ರೀ ಅದು. ಎಂದಿಗೂ ಕೂಡ ತನ್ನವರು ತನ್ನ ಸುತ್ತ ಇರೋರು ಚೆನ್ನಾಗಿರಬೇಕು ಅಂತ ಬಯಸ್ತಕ್ಕಂಥ ಏಕೈಕ ಜೀವ ಅಂತ ಹೇಳಿದ್ರು ಆ ಮನೆಯಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಭಾಗ್ಯ ವಿಷಯದಲ್ಲಿ ಆತ ತಪ್ಪು ಹುಡ್ಕೋದು ಖಂಡಿತ ಅಸಾಧ್ಯ. ಇದೆಲ್ಲದರ ನಡುವೆ ಇಲ್ಲಿ ಆ ಒಂದು ಮದುವೆ ಮನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದ. ಇತ್ತ ಕಡೆ ಪೂಜೆ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಮದುವೆ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಇಲ್ಲಿ ಭಾಗ್ಯಗೆ ಏನಾದರೂ ಸಹಾಯ ಮಾಡೋದಾ ಅಂತ ಅಮ್ಮ ಕೂಡ ಕೇಳ್ತಿದ್ದಾರೆ. ಏನೂ ಬೇಡ, ಎಲ್ಲ ಕೂಡ ಆಗಿದೆ ಅಂತಿದ್ದಾರೆ. ಆದರೆ ನಡುವೆ ಅಲ್ಲಿಗೆ ವೈಷ್ಣವ್ ಎಂಟ್ರಿ ಆಗತ್ತೆ. ವೈಷ್ಣವ್ನ ನೋಡಿದ ಮಕ್ಕಳಂತೂ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಹೇಳಿ ಅಪ್ಕೊಂಡ್ಬಿಡ್ತಾರೆ. ಈ ಕಡೆ ವೈಷ್ಣವ್ ಯಾವಾಗ ಬಂದೆ, ಹೇಗಿದೆಯಾ ಅಂತೆಲ್ಲ ವಿಚಾರ ಮಾಡ್ತಿದ್ದಾರೆ. ಜೊತೆಗೆ ಲಕ್ಷ್ಮಿನ ಹುಡುಕ್ತಿರ್ತಾರೆ ಭಾಗ್ಯ. ಆಗ ಸುಂದ್ರಿ ಅಕ್ಕ ಲಕ್ಷ್ಮಿನ ಹುಡುಕ್ತಿದ್ದಾಳೆ ನಮ್ಮ ಭಾಗ್ಯ, ಯಾರು ಹುಡುಕ್ತಿದ್ದಾರೆ ಅಂತ ಗೊತ್ತಾ ವೈಷ್ಣವ್? ನಿನ್ನ ಹೆಂಡತಿ ಲಕ್ಷ್ಮಿನ ಹುಡುಕ್ತಿರೋದು, ಎಲ್ಲಿ ಲಕ್ಷ್ಮಿ ಅಂತಿದ್ದಾರೆ. ಈ ಕಡೆ ವೈಷ್ಣವ್ ಅಂತೂ ಹೋ ಹೌದು, ನಾನು ಇಲ್ಲಿಗೆ ಬಂದರೂ ನಿಮ್ಗೇನು ಬೇಕಾಗಿಲ್ಲ, ನಿಮಗೆ ಮನೆ ಸೊಸೆನೇ ಮುಖ್ಯ ಅಲ್ವಾ ಅಂತ ಹೇಳ್ತಿದ್ದಾಗೆ ಹೋಗಿ ಕಿವಿ ಹಿಂಡ್ಬಿಡ್ತಾರೆ ಕುಸುಮ ಅವರು. ಈ ಕಡೆ ಭಾಗ್ಯ ಅವರು ಲಕ್ಷ್ಮಿಯಲ್ಲಿ ನನ್ನ ತಂಗಿ ಲಡ್ಡು ಅಂತ ಕೇಳ್ತಿದ್ದಾರೆ. ಅಯ್ಯೋ ಅದ ಅದನ್ನು ಹೇಳೋ ಸಮಯ ಬರುತ್ತೆ, ಆಗ ಹೇಳ್ತೀನಿ ಅಂತ ಹೇಳ್ಬಿಡ್ತಾರೆ. ಏನಪ್ಪ ಇದು ಸಖತ್ ಟ್ವಿಸ್ಟ್ ಅಂತ ಅನ್ನಿಸ್ಬಿಡುತ್ತೆ. Because Vaishnavi ಹೇಳುವ ಮಾತು ಹಾಗೆ ಇರುತ್ತೆ. ಬಂದಿಲ್ಲ ಅಂದರೆ ಏನೋ ಒಂದು ರೀಸನ್ ಹೇಳ್ಬೋದಿತ್ತು, ಮನೇಲಿ ಕೆಲಸ ಆಯಿತು ಏನೋ ಇತ್ತು ಅಂತ. ಬಟ್ ಅವರು ಆ ರೀತಿ ಹೇಳೋದಿಲ್ಲ, ಅದು ಹೇಳೋ ಸಮಯ ಬಂದಾಗ ಹೇಳ್ತೀನಿ ಅಂತಾರೆ. ಅದರ ಅರ್ಥ ಏನಿರ್ಬೋದು? ಕಲರ್ಸ್ ಕನ್ನಡದಲ್ಲಿ ಬರ್ತಿರ್ತಕ್ಕಂಥ ಮತ್ತೊಂದು ಸೀರಿಯಲ್ನ ನಾಯಕಿ ಆಗಿರೋ ಚಾನ್ಸಸ್ ಇದೆ. ಅದೇ ಕಾರಣಕ್ಕೆ ಕೂಡ ಈ ಒಂದು ಸಂಚಿಕೆಯಲ್ಲಿ ಬಾರದೆ ಕೂಡ ಇರಬಹುದು, ಅಥವಾ ಬೇರೆ ಏನೋ ರೀಸನ್ ಕೂಡ ಇರಬಹುದು. ಹಾಗಾದರೆ ಇಲ್ಲಿ ವೈಷ್ಣವ್ ಸುತ್ತ ಮಕ್ಕಳಂತೂ ಖುಷಿ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ಇದೆಲ್ಲದರ ನಡುವೆ ನಮಗೆ ಮಗ ಕೂಡ ಮುಖ್ಯ ಅಂತ ಹೇಳ್ತಾರೆ. ಇದೆಲ್ಲ ಇತ್ತ ಕಡೆ ಆಗ್ತಾ ಇದ್ರೆ ಫೈನಲಿ ಪ್ರೇಮ ಕಾವ್ಯ ಹೊಸ ಸೀರಿಯಲ್ನ ನಮ್ಮೆಲ್ಲರ ಆಲ್ರೆಡಿ ಪ್ರೀತಿಯ ಮುದ್ದು ಜೋಡಿ ಆಗಿರ್ತಕ್ಕಂಥ ಡಾಕ್ಟರ್ ರಾಮ ಹಾಗೆ ಪ್ರೇಮ ಎಂಟ್ರಿ ಕೊಟ್ಟಿದ್ದಾರೆ. ಇಬ್ಬರು ಕೂಡ ದೇವಿಪುರದ ದೇವಹಳ್ಳಿಯ ಹಳ್ಳಿಯ ಇಬ್ಬರು ಕೂಡ ಆ ಒಂದು ಮದುವೆ ಸಂಭ್ರಮಕ್ಕೆ ಬಂದಿದ್ದಾರೆ. ಡಾಕ್ಟರ್ ರಾಮನ ಕರೆದಿರುವುದು ಭಾಗ್ಯ ಮಾವ ಧರ್ಮ ಅಂಕಲ್. ಅದೇ ರೀತಿ ಡಾಕ್ಟರ್ ರಾಮ್ ಬರ್ತಿದ್ದಾಗೆ ತುಂಬಾ ಖುಷಿಯಿಂದ ಹಗ್ ಮಾಡ್ತಾರೆ. ಜೊತೆಗೆ ಅದೇ ಟೈಮಿಗೆ ಅಲ್ಲಿ ಪ್ರೇಮ ಕೂಡ ಎಂಟ್ರಿ ಕೊಡ್ತಾರೆ. ಇಲ್ಲಿ ಪ್ರೇಮ ಬಂದದ್ದೇ ಏನು ಡಾಕ್ಟ್ರಿ ಅಂತಿದ್ದಾಗೆ ಇವ್ರು ನಿಮ್ಗೆ ತುಂಬ ಚೆನ್ನಾಗಿ ಪರಿಚಯ ಇದೆಯಾ ಅಂತ ಧರ್ಮ ಅಂಕಲ್ ಕೇಳೋದಕ್ಕೆ, ಹೌದು ನಾನು ಇವನು ಚಿಕ್ಕದ್ರಿಂದ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಹೇಳ್ತಾಳೆ ಪ್ರೇಮ. ಜೊತೆಗೆ ಈ ಪ್ರೇಮನ ಯಾರು ಕರೆದಿದ್ದು ಅಂತ ಧರ್ಮ ಅಂಕಲ್ ಕೇಳೋದಕ್ಕೆ ನನ್ನನ್ನು ಕರೆದಿದ್ದು ಭಾಗ್ಯಕ್ಕ ಅಂತ ಹೇಳ್ತಾರೆ. ಸಾರಿ, ಇದನ್ನು ಧರ್ಮ ಅಂಕಲ್ ಕೇಳೋದಿಲ್ಲ, ನೀನೇನು ಇಲ್ಲಿ ಅಂತ ಡಾಕ್ಟರ್ ರಾಮ್ ಕೇಳ್ತಾರೆ. ಅದಕ್ಕೆ ನನ್ನ ಭಾಗ್ಯ ಅಕ್ಕ ಕರೆದಿದ್ದು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಕೂಡ ಬರ್ತಾರೆ. ಪ್ರೇಮನ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆಲ್ರೆಡಿ ಸಂಗೀತ್ ಪ್ರೋಗ್ರಾಮ್ಗೆ ಎಲ್ಲರೂ ಕೂಡ ತುಂಬ ಮುದ್ದಾಗಿ ರೆಡಿಯಾಗಿ ಪೂಜಾನ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಪ್ರೇಮ ಮತ್ತು ರಾಮ್ ಕೂಡ ಅಲ್ಲಿ ಹೋಗ್ತಾರೆ. ಇಲ್ಲಿ ಪ್ರೇಮಳನ್ನು ಭಾಗ್ಯ ಅವರು, ಕುಸುಮ ಆಂಟಿ ಹಾಗೆ ಪೂಜಾ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಡ್ತಿದ್ದಾರೆ. ಈಕೆ ದೇವನಹಳ್ಳಿ ಹುಡುಗಿ ತುಂಬ ಮುದ್ದಾಗಿದ್ದಾಳೆ, ಜೊತೆಗೆ ಸುಂದ್ರಿ ಅಂತ ಕರಿತೀವಿ. ಎಷ್ಟು ಚಂದ ಪಟ ಪಟ ಅಂತ ಮಾತಾಡ್ತಾಳೆ ಅಂದರೆ ಕಲ್ಲನ್ನು ಕೂಡ ಮಾತಾಡಿಸ್ಬಿಡ್ತಾಳೆ, ಅಂತ ಚೂಟಿ ಹುಡುಗಿ ಅಂತ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಇತ್ತ ಕಡೆ ಇಂಥ ಕೋಇನ್ಸಿಡೆನ್ಸ್ ಒಂದೇ ಊರಿಂದ ಇಬ್ಬರು ಗೆಸ್ಟ್ ಬಂದಿದ್ದಾರೆ. ಇಲ್ಲಿ ಡಾಕ್ಟರ್ ರಾಮ್ನ ನಾನು ಕರ್ಕೊಂಡು ಬಂದಿದ್ದೀನಿ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಎಷ್ಟು ಸೂಚಿಗ ಅಲ್ವಾ, ಇಬ್ಬರು ಕೂಡ ಒಂದೇ ಊರು, ಜೊತೆಗೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಬೇರೆ ಅಂತ ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಕಿಶನ್ ಫ್ಯಾಮಿಲಿ ಕೂಡ ಅಲ್ಲಿಗೆ ಬರುತ್ತೆ. ಕಿಶನ್ ಫ್ಯಾಮಿಲಿ ಅವರು ಬರ್ತದಾಗೆ ಆದಿಕಾಮತ್ ಡಾಕ್ಟರ್ ರಾಮನ ಮೊದಲೇ ನೋಡಿರ್ತಾರೆ. ಅದಕ್ಕೋಸ್ಕರನೇ ಡಾಕ್ಟರ್ ರಾಮ್, ನೀವು ಡಾಕ್ಟರ್ ರಾಮ್ ಅಲ್ವಾ ಅಂತ ಹೇಳಿ ಹೇಳಿದಾಗ ಹೌದು ಅಂತ ಹೇಳಿ ಪರಿಚಯ ಮಾಡ್ಕೋತಾರೆ. ಜೊತೆಗೆ ಕಾಮತ್ ಅವ್ರಿಗೆ, ಅಪ್ಪ ಇವರು ಡಾಕ್ಟರ್ ರಾಮ್ ಅಂತ ನಿಜವಾಗ್ಲೂ ಎಂಥ ಒಳ್ಳೆ ಸ್ಪೆಷಲಿಸ್ಟ್ ಗೊತ್ತಾ, ಹಾರ್ಟ್ ಡಾಕ್ಟರ್, ಆದರೂ ಕೂಡ ಸಿಟಿಲಿಲ್ಲದೆ ನಾನು ನನ್ನ ಹಳ್ಳಿಗೆ ಸೇವೆ ಸಲ್ಲಿಸ್ತೀನಿ ಅಂತ ಎಷ್ಟು ನಿಸ್ವಾರ್ಥ ಸೆಲ್ಫ್ಲೆಸ್ ಆಗಿ ಅವರ ಹಳ್ಳಿಗೆ ಸೇವೆ ಸಲ್ಲಿಸ್ತಿದ್ದಾರೆ ಅಂತ ಇವತ್ತಿನ ಕಾಲದಲ್ಲಿ ಇಂಥವ್ರು ಸಿಗೋದು ತುಂಬಾ ವಿರಳ ಅಂತ ಹೇಳ್ತಿದ್ದಾರೆ ಕಾಮತ್ ಅವರು. ನಂತರ ಇವ್ರು ಮಾತ್ರ ಅಲ್ಲ, ಇವ್ರ ಚೈಲ್ಡ್ಹುಡ್ ಫ್ರೆಂಡ್ ಪ್ರೇಮ ಅನ್ನೋರು ಕೂಡ ಬರ್ದಿದ್ದಾರೆ. ನಮ್ಮಮ್ಮ ಕರೆದಿರೋದು ಇಬ್ಬರು ಒಂದೇ ಊರಿಂದ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಪ್ರೇಮನೂ ಕೂಡ ಪರಿಚಯ ಮಾಡಿಕೊಡ್ತಾರೆ. ತದನಂತರ ಇಲ್ಲಿ ಹುಡುಗ ಹುಡುಗಿ ಕೂಡ ಕುತ್ಕೋತಾರೆ. ಹೇಗೂ ಸಂಗೀತ ಪ್ರೋಗ್ರಾಮ್ ಇದೆ ಅಲ್ವಾ, ಇವರಿಬ್ರು ಡ್ಯಾನ್ಸ್ ಮಾಡಿದ್ರೆ ಹೇಗಿರುತ್ತೆ ಅಂತ ನಮ್ಮ ಗುಂಡೂರ್ನ ಹೇಳಿದ ತಕ್ಷಣ ಹೌದಲ್ವ ಇವರಿಬ್ರು ಡ್ಯಾನ್ಸ್ ಮಾಡಬೇಕು ಅಂತಿದ್ದಾಗೆ ಇಲ್ಲಿ ನಾನು ರೆಡಿ ಅಂತ ಪ್ರೇಮ ಹೇಳಿ ಬಿಡ್ತಾರೆ. ತದನಂತರ ಇಲ್ಲಿ ಪ್ರೇಮ ಮತ್ತು ರಾಮ್ ಇಬ್ಬರು ಕೂಡ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಡ್ಯಾನ್ಸ್ ಅಂತೂ ತುಂಬ ಜಬರ್ದಸ್ತಾಗಿ ಮಾಡ್ತಾರೆ ಕಣಿ, ಮತ್ತೊಮ್ಮೆ ನೋಡಬೇಕು ಅನಿಸುತ್ತೆ, ಅಷ್ಟು ಚಂದ ಡ್ಯಾನ್ಸ್ ಮಾಡ್ತಿದ್ದಾರೆ. ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ ಅನ್ನೋ ಸಾಂಗಿಗೆ ಜೊತೆಗೆ ಅದರಲ್ಲಿ ಹುಡುಗ ಹುಡುಗಿಯನ್ನ ಕೂಡ ಸೇರ್ಸ್ಕೋತಾರೆ. ತದನಂತರ ಮಸ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಅವರ ಡ್ಯಾನ್ಸ್ ಮುಗೀತಿದ್ದಾಗೆ ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ ಸಾಂಗನ್ನು ಕುಸುಮವರು ಆಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಬೇರೆಯವರು ಕೂಡ ಜಾಯಿನ್ ಆಗ್ತಾರೆ. ಅಲ್ಲಿ ಕಾಮತ್ ಅವ್ರನ್ನ ಕೂಡ ಮಕ್ಕಳು ಕರ್ಕೊಂಡು ಬರ್ತಾರೆ. ಕಾಮತ್ ಅವರಂತೂ ತುಂಬ ಸಖತ್ತಾಗಿ ಕುಣಿತಿರ್ತಾರೆ, ಸುಸ್ತಾಗ್ತಿರತ್ತೆ. ಅದೇ ಟೈಮಲ್ಲಿ ಭಾಗ್ಯ ಬಂದು ಸಾಕು ಅಂತ ಹೇಳಿ ಕೂರಿಸ್ತಾರೆ. ಅಲ್ಲಿ ಆದಿಯವ್ರಿಗೂ ಅನಿಸ್ತಿರುತ್ತೆ ಅಪ್ಪಂಗೆ ಸುಸ್ತಾಗ್ತದೆ ಅಂತ. ಅಷ್ಟ್ರಲ್ಲಿ ಭಾಗ್ಯ ಬಂದು ತುಂಬ ಚೆನ್ನಾಗಿ ಕೇರ್ ಮಾಡಿ ಅವರನ್ನು ಕೂರಿಸ್ತಾರೆ, ನೀರು ತೊಗೊಂಡು ಬರೋಕ್ಕೆ ಹೋಗ್ತಾರೆ. ಇದೆಲ್ಲವನ್ನ ಕೂಡ ನೋಡಿ ನಿಜವಾಗ್ಲೂ ಆದಿ ಕಾಮತ್ ಹಾಗೆ ಸ್ಟನ್ ಆಗ್ತಿದ್ದಾರೆ. ನಿಜವಾಗ್ಲೂ ಭಾಗ್ಯ ಒಂದು ನಡವಳಿಕೆ ಆದಿ ಕಾಮತ್ ಮನಸ್ಸು ಮುಟ್ತಿದೆ. ಅಂದ್ಕೊಂಡಿದ್ದೇನು ಭಾಗ್ಯ ಇರುವುದೇನು, ನಿಜವಾದ ಭಾಗ್ಯ ಇವತ್ತು ಆದಿ ಕಾಮತ್ ಕಣ್ಣ ಕಾಣಿಸ್ತಿದ್ದಾರೆ ಅಂತ ಹೇಳ್ಬೋದು. ಇಷ್ಟು ದಿನ ನೋಡ್ತಿದ್ದ ನೋಟ ಬೇರೆ, ಇವತ್ತು ಕಾಣಿಸ್ತಿರೋ ಭಾಗ್ಯ ಬೇರೆ ಆದಿ ಕಾಮತ್ ಅವ್ರಿಗೆ. ತದನಂತರ ಹೋಗಿ ನೀರು ತೊಗೊಂಡು ಬಂದು ಹಾರೈಕೆ ಮಾಡಿ ಹುಷಾರಾಗಿ ನೋಡ್ಕೊಳ್ಳಿ ಅಂತಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ತಂದೆಯಂತೂ ಫುಲ್ ಜಬರ್ದಸ್ತಾಗಿ ಕುಣಿತಿದ್ದಾರೆ. ಅದ ಕಡೆ ಭಾಗ್ಯಗೆ ಬ್ರೋಕರಿಂದ ಕಾಲ್ ಬರುತ್ತೆ. ಬ್ರೋಕರ್ ಕಾಲನ್ನು ಹೋಗಿ ರಿಸೀವ್ ಮಾಡಿ ಮಾತನಾಡ್ತಾರೆ. ಅವರು ಕೂಡ ಅಲ್ಲಿಗೆ ಬರ್ತಾರೆ. ಕಿಶನ್ಗೆ ಹೊರಗಡೆ ಮನೆ ನೋಡಿರ್ತಾರೆ, ಅದೇ ಒಂದು ಮಾತುಕತೆ ಆಗುತ್ತೆ. ನಂತರ ಅವ್ರಿಗೆ ಊಟ ಕಳಿಸ್ತಿದ್ದಾಗೆ ಕಿಶನ್ ಅಲ್ಲಿಗೆ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ಆದಿ ಕಾಮತ್ ಕೂಡ ಅವ್ರ ಹಿಂದೆನೇ ಬಂದು ಅವ್ರು ಏನು ಮಾಡ್ತಾರೆ ಅನ್ನೋದನ್ನ ನೋಡ್ತಿರ್ತಾರೆ.
ನಂತರ ಕಿಶನ್ ಅಲ್ಲಿಗೆ ಬರ್ತಿದ್ದಾಗೆ, ಅಯ್ಯೋ ನಾನು ನಿಮ್ಮ ಜೊತೆನೇ ಮಾತಾಡಬೇಕಿತ್ತು ಅಂದ್ಕೊಂಡಿದ್ದೆ ಕಿಶನ್, ನಿಮಗೋಸ್ಕರ ಹೊರಗಡೆ ಒಂದು ಮನೆ ನೋಡಿದ್ದೀನಿ ಅಂತಾರೆ. ಏನಿದಲ್ಲ ಅಂತ ಕಿಶನ್ ಕೇಳಿದ್ದಕ್ಕೆ, ಹೌದು ನಾನೇನೋ ನಿಮ್ಮ ಮನೇಲಿ ನಮ್ಮ ಮನೇಲೇ ಇರಲಿ ಅಂತ ಹೇಳಿಬಿಟ್ಟ, ಆದರೆ ಅದು ಎಷ್ಟು ಚೆನ್ನಾಗಿರತ್ತೆ, ನೀವು ನಮ್ಮ ಮನೆಗೆ ಬಂದಿದ್ದರೆ ಮನೆ ಹಾಳಿಯಾಗಿ ಇರೋದಕ್ಕೆ ನಿಮಗೂ ಮುಜುಗರ ಆಗುತ್ತೆ, ಜೊತೆಗೆ ಅಕ್ಕಪಕ್ಕದವ್ರು ಕೂಡ ಇವ್ರ ನಡುವೆ ಬೆರ್ಕಿದೆ ಅಂತ ಅನ್ಕೋತಾರೆ, ನಿಮ್ಮ ಒಂದು ಮನೆತನಕ್ಕೆ ಪೆಟ್ಟಾಗ್ಬಿಡತ್ತೆ. ಅದೇ ಕಾರಣಕ್ಕೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಯಾರೂ ಏನೂ ಮಾತಾಡ್ಕೋಬಾರ್ದಲ್ವ, ಅದೇ ಕಾರಣಕ್ಕೋಸ್ಕರನೇ ನಿಮಗೆ ಹೊರಗಡೆ ಒಂದು ಮನೆ ನೋಡಿದ್ದೀನಿ, ನೀವು ಅಲ್ಲೇ ಉಳ್ಕೋಬಹುದು ಅಂತ ಹೇಳ್ತಿದ್ದಾರೆ, ನಿಮ್ಗೆ ಕಷ್ಟ ಆಗತ್ತಲ್ವ ಅಂದಕ್ಕೆ ಆ ರೀತಿ ಏನೂ ಇಲ್ಲ, ನೀವು ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತಿದ್ರ, ಬನ್ನಿ ಆರಾಮಾಗಿ ಇವತ್ತು ನಿಮ್ಮ ಮದುವೆ ತುಂಬ ಖುಷಿ ಖುಷಿಯಾಗಿರಬೇಕು ಅಂತ ಕರ್ಕೊಂಡು ಬರ್ತಾರೆ. ಇದನ್ನೆಲ್ಲ ನೋಡಿದ ಆದಿ ಕಾಮತ್ಗೆ ಅನ್ನಿಸ್ತದೆ, ಏನಿದು ಇಷ್ಟು ದಿನ ನಾನು ಅಂದ್ಕೊಂಡಿದ್ದೆ ಬೇರೆ, ಇಲ್ಲ ಆಗ್ತಿರುವುದೇ ಬೇರೆ, ನಿಜವಾಗ್ಲೂ ನಾನು ತಪ್ಪು ತಿಳ್ಕೊಂಡಿದ್ದೀನ ಭಾಗ್ಯ ಬಗ್ಗೆ ಅಂತ ಅನ್ನಿಸ್ತದೆ. ಫೈನಲಿ ಅವರ ಒಪಿನಿಯನ್ ಚೇಂಜ್ ಆಗ್ತದೆ, ಖಂಡಿತವಾಗ್ಲೂ ಭಾಗ್ಯಗೆ ಫಿದಾ ಆಗ್ತಿದ್ದಾರೆ. ತದನಂತರ ಎಲ್ಲ ಸಂಗೀತ ಪ್ರೋಗ್ರಾಮ್ ಮುಗಿತಿದ್ದಾಗೆ ಬೆಳಗ್ಗೆ ಆಗತ್ತೆ, ದಾರ ಮುಹೂರ್ತ ಎಲ್ಲ ಕೂಡ ಇದೆ. ಭಾಗ್ಯ ಹೋಗ್ತಿದ್ದಾಗೆ ಅಲ್ಲಿ ತಾಂಡವ್ ಕಿರ್ಚ್ಕೋತಿರ್ತಾರೆ, ಯಾರಿರ್ಬೋದು ಅಂತ ಡೋರ್ ಓಪನ್ ಮಾಡಿದ್ರೆ ತಾಂಡವ್ ತಾಂಡವ್ ಅವರೇ ನೀವೆಲ್ಲಿ ಹೇಗೆ ಅಂತ ಗಂಟನ್ನೆಲ್ಲ ಬಿಚ್ಚಿದ್ರೆ ನನ್ಗೆ ಗೊತ್ತು, ನೀನು ನಿಮ್ಮ ಅತ್ತೆ ಸೇರ್ಕೊಂಡೆ ಇಷ್ಟೆಲ್ಲ ಮಾಡಿರೋದು, ಯಾವುದೇ ಕಾರಣಕ್ಕೂ ಮದುವೆ ನಿಲ್ಲಿಸೋದಿಲ್ಲ ಅಂತ ಹೇಳಿ ಜಬರ್ದಸ್ತ್ ಆಗಿ ಮದುವೆ ನಿಲ್ಸೋಕೆ ಹೊರಗಡೆ ಬರ್ತಿದ್ದಾರೆ. ಆದಿ ಕಾಮತ್ನ ನೋಡಿದ್ದೆ ಆದಿ ಇಬ್ರು ಇಲ್ಲಿದ್ದಾರೆ ಅಂತ ತಾಂಡು ಹೋಗಿ ಆದಿನ ಭೇಟಿ ಮಾಡ್ತಿದ್ದಾರೆ. ಹಾಗಿದ್ರೆ ಅವ್ರಿಗೆ ಇದು ಕಿಶನ್ನ ಅಣ್ಣ ಅನ್ನೋದು ಗೊತ್ತಾಗತ್ತೆ. ಗೊತ್ತಾಗಿದ್ದೆ ತಡ ಭಾಗ್ಯ ಬಗ್ಗೆ ಇಲ್ಲ ಸಲ್ಲದ ಒಪಿನಿಯನ್ ಅನ್ನ ಇಲ್ಲಿ ತುರುಕ್ ಬಿಡ್ತಾರ ಆದಿ ಕಾಮತ್ ತಲೆಯಲ್ಲಿ, ಅಥವಾ ನಿಜವಾಗ್ಲೂ ಕೂಡ ಆದಿ ಕಾಮತ್ ಭಾಗ್ಯಳನ್ನ ಕರೆಕ್ಟಾಗಿ ಜಡ್ಜ್ ಮಾಡ್ತಾರ, ಅಥವಾ ತಾಂಡವ್ಗೆ ಮತ್ತೆ ಇನ್ಫ್ಲೂಯೆನ್ಸ್ ಆಗಿ ಮತ್ತೆ ಈ ಕಡೆ ಭಾಗ್ಯ ಸರಿ ಇಲ್ಲ ಅಂತ ಅನ್ಕೋತಾರ? ಯಾವ ರೀತಿ ಮದುವೆ ನಿಲ್ಲೋಕೆ ಮುಂದಾಗ್ಬೋದು, ಯಾವ ರೀತಿ ಮದುವೆ ನಿಲ್ಸೋಕೆ ಮುಂದಾಗ್ಬೋದು? ತಾಂಡವ್ ಮದುವೆ ನಿಲ್ಲತ್ತಾ ಅಥವಾ ಮದುವೆ ಮಾಡೋದ್ರಲ್ಲಿ ಗೆಲ್ತಾರ ಭಾಗ್ಯ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.